ವೀಕ್ಷಕರೇ, ನೀವು ನೋಡ್ತಾ ಇರೋದು MULBAGAL NEWS YouTube channel. ಇಂಥ ಸುದ್ದಿಗಳು ನಿಮಗೆ ಬೇಕು ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಯಾವ ನ್ಯೂಸ್ಗಳನ್ನು ಕೂಡ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಇದ್ದೀನಿ. ಇದು MULBAGAL NEWS YouTube channel.
Bharat ದೇಶದ ಉದ್ದಗಲಕ್ಕೂ ಕೂಡ ನಾವು ಜಾತ್ಯತೀತ ಪಕ್ಷಗಳು ಒಟ್ಟಾಗಿ ಕಾಂಗ್ರೆಸ್ ಪಕ್ಷದ ನಾಯಕರಾದ ರಾಹುಲ್ ಗಾಂಧಿ ಅವರ ನಾಯಕತ್ವದಲ್ಲಿ ಈ ಮಹಾ ಚುನಾವಣೆ ಎದುರಿಸಲಿಕ್ಕೆ ತಯಾರಾಗಿದ್ದೇವೆ. ಈ ಕ್ಷೇತ್ರದಲ್ಲಿ ನನಗೆ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ರಾಹುಲ್ ಗಾಂಧಿ ಅವರು, ಸೋನಿಯಾ ಗಾಂಧಿ ಅವರು ಎಂಟನೇ ಬಾರಿ ಈ ಚುನಾವಣೆಗೆ ಸ್ಪರ್ಧಿಸಲು ಆಶೀರ್ವಾದ ಮಾಡಿದ್ದಾರೆ. ಇವತ್ತು ಬಹಳ ಮುಖ್ಯವಾದಂತ ಜನತಾದಳ ಮತ್ತು ಕಾಂಗ್ರೆಸ್ ಪಕ್ಷ ಒಟ್ಟುಗೂಡಿ ಈ ಚುನಾವಣೆ ಮಾಡುವಂತ ತೀರ್ಮಾನ ಆಗಿದೆ. ಇವತ್ತು ಚಂದ್ರಾರೆಡ್ಡಿ ಅವರು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು, ಜನತಾದಳದ ಜನತಾದಳದ ಜಿಲ್ಲಾ ಅಧ್ಯಕ್ಷರಾದಂತಹ ಮಾಜಿ ಶಾಸಕರಾದ ವೆಂಕಟಶಿವಾರೆಡ್ಡಿ ಅವರು ಹಾಗೂ ಸಮುದಿ ಮಂಜು ಅವರು, ಮಲ್ಲೇಶ್ ಬಾಬು ಅವರು, ಜೆ ಕೆ ರೆಡ್ಡಿ ಅವರು ವಿಧಾನಸಭೆಯ ಉಪ ಸಭಾಧ್ಯಕ್ಷರಾಗಿದ್ದಾರೆ. ಅದೇ ರೀತಿ ನಮ್ಮ ಪಕ್ಷದ ಶಾಸಕರಾದ ನಂಜೇಗೌಡರು, ರೂಪಾ ಶಶಿಧರ್ ಅವರು, ಹಿರಿಯರಾದ ಲಕ್ಷ್ಮಣಣ್ಣ ಅವರು ಮತ್ತು ಎಲ್ಲ ಮುಖಂಡರು, ಅಮೀರ್ ಪಾಷಾ ಅವರು, ಮುಖಾರಕ್ ಅವರು, ನಿಸಾರ್ ಅಹಮದ್ ಅವರು ಎಲ್ಲ ಒಟ್ಟಿಗೆ ಇದ್ದೀವಿ. ಸಮಯ ಅಭಾವದಿಂದ ಇನ್ನು ಅರ್ಧ ಗಂಟೆ ಮಾತ್ರ ಉಳಿದಿದೆ ನಾಮ ಪತ್ರವನ್ನು ಸಲ್ಲಿಸೋದಕ್ಕೆ. ನಮ್ಮ ಕಾರ್ಯಕ್ರಮ ಸ್ವಲ್ಪ ತಡವಾಗಿದೆ, ಆದ್ರಿಂದ ಐದೈದು ನಿಮಿಷ ಚಂದ್ರಾರೆಡ್ಡಿ ಮಾತಾಡಿ. ಈಗ ವೆಂಕಟಶಿವಾರೆಡ್ಡಿ ಅವರು ಮಾತಾಡ್ತಾರೆ, ಅದಾದ್ಮೇಲೆ ಜೆ ಕೆ ರೆಡ್ಡಿ ಅವರು ಮಾತಾಡ್ತಾರೆ, ಅದಾದ್ಮೇಲೆ ನಂಜೇಗೌಡರು ಮಾತಾಡ್ತಾರೆ, ರೂಪಾ ಶಶಿಧರ್ ಅವರು. ನಾನು ಇವತ್ತು ನಿಮ್ಮ ಆಶೀರ್ವಾದ ಕೊಡ್ಲಿಕ್ಕೆ ಬಂದಿದ್ದೀವಿ. ಇದೊಂದು ಪರೀಕ್ಷೆ ಧರ್ಮಯುಕ್ತ. ನನಗೆ ಕಾಲ ಕಾಲಕ್ಕೆ ಸ್ವಲ್ಪ ವಿರೋಧ ಮಾಡುವ ಸ್ನೇಹಿತರಿರ್ತಾರೆ. ಪ್ರತಿ ಚುನಾವಣೆಯಲ್ಲಿ ಕೂಡ ಒಂದ್ ಎರಡು ಮೂರು ಜನ ಡೆಲ್ಲಿವರೆಗೂ ಹೋಗ್ತಾರೆ, ಸೀಟ್ ಕೊಡ್ಬಿಡ್ದು ಅಂತ ಹೇಳ್ತಾರೆ. ಹೈಕಮಾಂಡ್ ಅವರಿಗೆ ಕಾಂಗ್ರೆಸ್ ಪಕ್ಷ ಇಲ್ಲಿ ಭದ್ರವಾಗಿದೆ ಅಂತ ಗೊತ್ತಿದೆ, ಅವರು ಸೀಟ್ ಕೊಡ್ತಾ ಇರ್ತಾರೆ, ನಾವು ಗೆಲ್ತಾನೆ ಇರ್ತೀವಿ. ಇವತ್ತು ಎಂತ ದೈವಿಕವಾಗಿ ಎರಡು ಪಕ್ಷಕ್ಕೆ ಇಲ್ಲಿ ಹೋರಾಟ ಇದ್ದಿದ್ದು ಮೂವತ್ತು ನಲವತ್ತು ವರ್ಷದಿಂದ ಜನತಾದಳ ಮತ್ತು ಕಾಂಗ್ರೆಸ್, ಬಿಜೆಪಿ ಲೆಕ್ಕಾಚಾರ ಅದನ್ನ ನಾನು ಹೆಚ್ಚಿಗೆ ಮಾತಾಡಕ್ ಹೋಗಲ್ಲ, ಅವ್ರ ಅಭ್ಯರ್ಥಿ ಇದ್ದಾರೆ, ಅವರು ಮಾತಾಡ್ತಾರೆ. ಆದ್ರೆ ನಮ್ಗಿಲ್ಲಿ ರಾಜಕೀಯವಾಗಿ ಪೈಪೋಟಿ ಇದ್ದಿದ್ದು ಕಾಂಗ್ರೆಸ್ ಮತ್ತು ಜನತಾದಳ. ಈಗ ನಾವಿಬ್ಬರು ಒಟ್ಟಾಗಿದ್ದೇವೆ. ಜಾತ್ಯತೀತ ಸಿದ್ಧಾಂತದಿಂದ ಕೋಮು ಶಕ್ತಿಗಳನ್ನ ಬೇರೆ ಇಡೋದ್ರಿಂದ ಇವತ್ತು ಮತ್ತೆ ವೆಂಕಟಶಿವಾರೆಡ್ಡಿಯವರು ಮತ್ತು ಚಂದ್ರಾರೆಡ್ಡಿಯವರ ನಾಯಕತ್ವದಲ್ಲಿ ನಾವು ಚುನಾವಣೆ ನಡೆಸ್ತೇವೆ. ನಿಮ್ಮೆಲ್ಲ ಆಶೀರ್ವಾದ ಕೇಳಲಿಕ್ಕೆ ಬಂದಿದ್ದೀವಿ. ನಾವು ನಾಮಪತ್ರ ಸಲ್ಲಿಸ ಮೊದಲೇ ನಿಮ್ಮ ಆಶೀರ್ವಾದ ಕೇಳಲಿಕ್ಕೆ ಬಂದಿದ್ದೀವಿ. ತಾವು ಆಶೀರ್ವಾದ ಮಾಡಬೇಕಂತ ತಮ್ಮಲ್ಲಿ ಕಳಕಳಿ. ಸನ್ಮಾನ್ಯ ವೆಂಕಟಶಿವಾರೆಡ್ಡಿಯವರು ಮಾತಾಡ್ತಾರೆ.